ಕೋಲಾರದಲ್ಲಿ ನಿನ್ನೆ ತೋಟಗಾರಿಕಾ ಇಲಾಖೆಯಿಂದ ನಡೆದ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಅಭಿಯಾನ ಹಾಗೂ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವತಿಯಿಂದ ಬಾಳೆ ಮತ್ತು ತರಕಾರಿಗಳಿಗೆ ಲಘು ಪೋಷಕಾಂಶಗಳ ಮಿಶ್ರಣವನ್ನು ರೈತರಿಗೆ ವಿತರಿಸಲಾಯಿತು. ರೈತರು ಅಗತ್ಯ ದಾಖಲೆಗಳಾದ ಪಹಣಿ, ಆಧಾರ್ ಕಾರ್ಡ್ ನೀಡಿ ಇಲಾಖೆಯಲ್ಲಿ ನೋಂದಾಯಿಸಿಕೊಂಡು ತಮ್ಮ ಜಮೀನಿನಲ್ಲಿ ಬಾಳೆ ಮತ್ತು ತರಕಾರಿಗಳಿಗೆ ಅಗತ್ಯ ಲಘು ಪೋಷಕಾಂಶಗಳ ಮಿಶ್ರಣವನ್ನು ಉಚಿತವಾಗಿ ಪಡೆದುಕೊಳ್ಳಬಹುದಾಗಿದೆ.
ಅಲ್ವಾ, ಉಪರಿ ಅಂತ ತಗೊಳ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ರೈತ ವೇಣುಗೋಪಾಲ್, 2.5 ಎಕರೆಯಲ್ಲಿ ಬಾಳೆ ಗಿಡ ಹಾಕಿದ್ದೇನೆ.
ಕೆಲಸ ಎಷ್ಟು ಮಾಡ್ತದೆ ಅಂತ ಅದು ಫಸಲು ಬಂದಾಗೆ ಗೊತ್ತಾಗೋದು, ಈಗೇನು ಗೊತ್ತಾಗುತ್ತೆ. ಬೇರೆ ಬೆಳೆಗಳಿಗೆ ನಾವು ಟೊಮ್ಯಾಟೊ ಮಾಡ್ತೀವಿ, ಹೆಚ್ಚಾಗಿ ಹೂವು ಮಾಡ್ತೀವಿ, ಅದೆಲ್ಲ ಇನ್ನೇನು ಮಾಡೋಕ್ಕೆ ಹೋಗಲ್ಲ.
ಲಘು ಪೋಷಕಾಂಶಗಳನ್ನು ಉಚಿತವಾಗಿ ನೀಡುತ್ತಿರುವುದರಿಂದ ತುಂಬಾ ಅನುಕೂಲವಾಗಿದೆ ಎಂದರು.
2608 ಸಸಿ ನಾಟಿದ್ದೀವಿ. ಈಗ ಏನೋ ಬಾಳೆ ಸ್ಪೆಷಲ್ ಕೊಡ್ತಾರೆ ಅಂತ ತೋಟಗಾರಿಕೆಯಲ್ಲಿ ತಗೊಂಡಿದ್ದೀವಿ. ಅದು ಬಿಟ್ಟ ಮೇಲೆ ಅದರ ಫಲಿತಾಂಶ ಗೊತ್ತಾಗುತ್ತೆ. ನಾವು ಹೊಸಬರೇ, ಒಳ್ಳೆ ಒಂದು ತಿಂಗಳಾಗಿದೆ.
ರೈತ ಶ್ರೀನಿವಾಸ್, ಜಮೀನಿನಲ್ಲಿ ತರಕಾರಿ ಬೆಳೆಗಳನ್ನು ಬೆಳೆಯುತ್ತಿದ್ದು, ಇಲಾಖೆಯಿಂದ ದೊರೆಯುವ ಸವಲತ್ತು ಪಡೆಯಲು ಬಂದಿದ್ದೇನೆ ಎಂದು ತಿಳಿಸಿದರು.
ಮ್ಯಾಂಗೋ ಹಾಕಿದ್ವಿ, ಫಸ್ಟ್ ಟೈಮ್ ಈಗ ಹಾಕಿರೋದು. ಫಸ್ಟು ಜೋಳ, ರಾಗಿ, ಟೊಮೊಟೊ ಎಲ್ಲ ಬೆಳೀತಾ ಇದ್ವಿ. ಈಗ ಕಷ್ಟ ಆಗ್ಬಿಟ್ಟು, ಲೇಬರ್ಸ್ ಕಷ್ಟ ಆಗ್ಬಿಟ್ಟು ಮ್ಯಾಂಗೋ ಹಾಕಿದ್ವಿ. ಇಲ್ಲಿ ಹಾರ್ಟಿಕಲ್ಚರ್ ಆಫೀಸಲ್ಲಿ ಏನಾನ ಸಿಗಬೇಕಾಗತ್ತೆ ಅಂತ ಹೇಳಿದರು, ನಮ್ಮ ಫ್ರೆಂಡ್ ಹೇಳಿದರು, ಅದಕ್ಕೆ ಬಂದಿದ್ದೀವಿ ಇವಾಗ. ಅದು ಆಧಾರ್ ಕಾರ್ಡು, ಪಾಣಿ, ಬ್ಯಾಂಕ್ ಪಾಸ್ಬುಕ್ಕು, ಬಾಂಡು ಕೊಟ್ಟರೆ ಏನೋ ಸಹಾಯಧನ ಏನೋ ಕೊಡ್ತಾರ ಅಂತ ಹೇಳಿದರು.
ರೈತ ನಾರಾಯಣಪ್ಪ, ಮೊದಲು ರೇಷ್ಮೆ ಹುಳು ಸಾಕಾಣಿಕೆ ಮಾಡುತ್ತಿದ್ದೆ.
ಈ ಮೊದಲು ಕಂಬಳಿ ತೋಟ ಇತ್ತು, ಅದು ಈ ಸುತ್ತು ಔಷಧಿ ಹೊಡೆಯೋದ್ರಿಂದ ಅದು ತೆಗೆದುಬಿಟ್ಟು ಈಗ ಬಾಳೆ ಹಾಕಿದ್ದೀನಿ.
ಆದರೆ ರೇಷ್ಮೆಯಲ್ಲಿ ನಷ್ಟ ಉಂಟಾಗಿದ್ದರಿಂದ ಈಗ ಏಲಕ್ಕಿ ಬಾಳೆ ಹಾಕಿದ್ದು, ಇದಕ್ಕೆ ಅಗತ್ಯ ಪೋಷಕಾಂಶಗಳ ಮಿಶ್ರಣ ಪಡೆಯಲು ಬಂದಿದ್ದೇನೆ ಎಂದರು.
ಮೊದಲು ಹುಳನೇ ಮೇಯಿಸ್ತಾ ಇದ್ದಿದ್ದು, ರೇಷ್ಮೆ ಹುಳನೇ ಜಾಸ್ತಿ ಮೇಯಿಸ್ತಾ ಇದ್ದಿದ್ದು. ಈಗ ಬಾಳೆ ಹಾಕಿದ್ದೀನಿ. ಈ ಸರ್ಕಾರದಿಂದ ಇದೇನೋ ಸವಲತ್ತು ಕೊಡ್ತಾರ ಅಂತ ಹೇಳಂದ್ರು, ತಗೊಳ್ಳೋಣ ಅಂತ ಬಂದಿದ್ದೀನಿ.
ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ Kumaraswamy, ಜಮೀನುಗಳಲ್ಲಿನ ಬಾಳೆ ಮತ್ತು ತರಕಾರಿಗಳಿಗೆ ಈ ಲಘು ಪೋಷಕಾಂಶಗಳನ್ನು ನೀಡುವುದರಿಂದ ಸಮತೋಲನ ಕಾಪಾಡಿಕೊಂಡು ಉತ್ತಮ ಇಳುವರಿ ಪಡೆಯಬಹುದು ಎಂದರು.
ಈ ಪೋಷಕಾಂಶಗಳ ಮಿಶ್ರಣ IIHR, Indian Institute of Horticulture Science ಅವರು ಫಾರ್ಮುಲೇಷನ್ ಮಾಡಿದ್ದಾರೆ. ಈಗ ತರಕಾರಿಗಳಲ್ಲಾಗಲಿ ಅಥವಾ ಬಾಳೆ, ಇದರಲ್ಲಿ ಏನು ಲಘು ಪೋಷಕಾಂಶಗಳ ಕೊರತೆ ಇರುತ್ತೆ, ಇದರಿಂದ ಇಳುವರಿ ಮೇಲೆ ಅಫೆಕ್ಟ್ ಆಗುತ್ತೆ ಮತ್ತು ಕ್ವಾಲಿಟಿ ಆಸ್ಪೆಕ್ಟು ಕೂಡ ಅಫೆಕ್ಟ್ ಆಗುತ್ತೆ. ಸೊ ಇದನ್ನು ಪೋಷಕಾಂಶಗಳ ನಿರ್ವಹಣೆ ನಮ್ಮ ರೆಗ್ಯುಲರ್ ಹಾಕುವಂಥ ಗೊಬ್ಬರಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ಇದನ್ನು ಸ್ಪೆಷಲ್ ಫಾರ್ಮುಲೇಷನ್ ಮಾಡಿ ಅದನ್ನು ರೆಡಿ ಮಾಡಿದ್ದಾರೆ. ಇದನ್ನು ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಂತ ಒಂದು ಯೋಜನೆಯಲ್ಲಿ ನಾವು ರೈತರಿಗೆ ಕೊಡ್ತಾ ಇದ್ದೀವಿ.